Kantara chapter one box office ಗಳಿಕೆಯಲ್ಲಿ ಒಂದು ಅದ್ಭುತ ದಾಖಲೆ ಮಾಡಿದೆ. ಹೌದು, ಮೊದಲನೇ ವಾರದಲ್ಲೇ ವರ್ಲ್ಡ್ ವೈಡ್ ಭರ್ಜರಿ ಕಲೆಕ್ಷನ್ ಮಾಡಿ ದಾಖಲೆ ಸೃಷ್ಟಿಸಿದೆ. ಹೌದು, ಕಾಂತಾರ ಚಾಪ್ಟರ್ ಒನ್ ಮೊದಲನೇ ವಾರದ ಕಲೆಕ್ಷನ್ ಎಷ್ಟಾಗಿದೆ ಎಂದು ಇಂದಿನ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ರಿಷಬ್ ಶೆಟ್ಟಿ ಹಾಗೂ ರುಕ್ಮಿಣಿ ವಸಂತ ಅವರು ಮೇನ್ ಲೀಡಲ್ಲಿ ಕಾಣಿಸಿಕೊಂಡಿರುವ ಕಾಂತಾರ ಚಾಪ್ಟರ್ ಒನ್ ಗಲ್ಲಾ ಪೆಟ್ಟಿಗೆಯಲ್ಲೇ ಬಿರುಗಾಳಿಯನ್ನೇ ಸೃಷ್ಟಿಸಿದೆ. ಹೊಂಬಾಳೆ ಫಿಲ್ಮ್ಸ್ ನಿರ್ಮಾಣದ ಈ ಚಿತ್ರವು ಬಿಡುಗಡೆಯಾದ ಮೊದಲ ವಾರದಲ್ಲೇ ಅಂದರೆ ಏಳು ದಿನಗಳಲ್ಲೇ ವರ್ಲ್ಡ್ ವೈಡ್ ವಿಶ್ವಾದ್ಯಂತ ಐದುನೂರ ಒಂಬತ್ತು ಪಾಯಿಂಟ್ ಎರಡು ಐದು ಕೋಟಿಗೂ ಹೆಚ್ಚು ಗಳಿಕೆ ಮಾಡಿರುವುದಾಗಿ ಚಿತ್ರತಂಡ ಅಫಿಷಿಯಲ್ ಆಗಿ ಪೋಸ್ಟರ್ ರಿಲೀಸ್ ಮಾಡುವ ಮೂಲಕ ತಿಳಿಸಿದೆ ಅಥವಾ ಘೋಷಿಸಿದೆ. ಈ ಗಳಿಕೆಯೊಂದಿಗೆ ಕಾಂತಾರ ಚಾಪ್ಟರ್ ಒನ್ ಚಿತ್ರವು ಕೇವಲ ಒಂದು ವಾರದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಿಡುಗಡೆಯಾದ ಮೂಲ ಕಾಂತಾರ ಚಿತ್ರದ ಜೀವಮಾನದ ಗಳಿಕೆಯಾದ ಸುಮಾರು ನಾಲ್ಕುನೂರ ಎಂಟು ಕೋಟಿ ದಾಖಲೆಯನ್ನ ಮುರಿದು ಮುನ್ನುಗ್ಗಿದೆ. ಇದು ಕನ್ನಡ ಚಿತ್ರರಂಗದಲ್ಲಿ ಅತಿ ಹೆಚ್ಚು ಗಳಿಕೆ ಮಾಡಿದ ಚಿತ್ರಗಳ ಪಟ್ಟಿಯಲ್ಲಿ ಯಶ್ ಅಭಿನಯದ ಕೆಜಿಎಫ್ ಚಾಪ್ಟರ್ ಟು ಸುಮಾರು ಸಾವಿರದ ಎರಡುನೂರ ಹದಿನೈದು ಕೋಟಿ ನಂತರ ಸ್ಥಾನದಲ್ಲಿ ಎರಡನೇ ಅತಿ ಹೆಚ್ಚು ಗಳಿಕೆಯ ಚಿತ್ರವಾಗಿ ಹೊರಹೊಮ್ಮಿದೆ. ಹಿಂದಿ, ತೆಲುಗು, ತಮಿಳ್ ಮತ್ತು ಮಲಯಾಳಂ ಸೇರಿದಂತೆ ಎಲ್ಲ ಭಾಷೆಗಳಲ್ಲಿ ಭರ್ಜರಿ ಯಶಸ್ಸು ಗಳಿಸಿದೆ. ಇನ್ನು ಭಾರತದಲ್ಲಿನ ಗಳಿಕೆಯನ್ನ ನೋಡೋದಾದ್ರೆ, ವರದಿಗಳ ಪ್ರಕಾರ ಈ ಚಿತ್ರವು ಮೊದಲ ಏಳು ದಿನಗಳಲ್ಲಿ ಭಾರತೀಯ ಬಾಕ್ಸ್ ಆಫೀಸ್ನಲ್ಲಿ ಮುನ್ನೂರ ಹದಿನಾಲ್ಕು ಹದಿನಾರು ಕೋಟಿ ನಿವ್ವಳ ಗಳಿಕೆಯನ್ನ ಅಂದರೆ ನೆಟ್ ಕಲೆಕ್ಷನ್ ಅನ್ನ ದಾಟಿದೆ. ಇನ್ನು ಈ ಚಿತ್ರವು ನೂರ ಇಪ್ಪತ್ತೈದು ಕೋಟಿ ಬಜೆಟ್ ಅಲ್ಲಿ ನಿರ್ಮಾಣವಾಗಿತ್ತು. ಸೊ ಕಡಿಮೆ ಬಜೆಟ್ನಲ್ಲಿ ತಯಾರಾದ ಈ ಚಿತ್ರವು ಕಲೆಕ್ಷನ್ ಅಲ್ಲಿ ದೊಡ್ಡ ದೊಡ್ಡ ಪ್ಯಾನ್ ಇಂಡಿಯಾ ಚಿತ್ರಗಳಿಗೂ ಸವಾಲು ಒಡ್ಡಿರುವುದು ಚಿತ್ರದ ಪ್ರಮುಖ ಯಶಸ್ಸಿಗೆ ಸಾಕ್ಷಿಯಾಗಿದೆ. ಒಟ್ಟು ಏಳು ದಿನಗಳಲ್ಲಿ ಒಂದೊಂದು ದಿನದಲ್ಲಿ ಎಷ್ಟೆಷ್ಟು ಗಳಿಕೆ ಮಾಡಿದೆ ಎಂದು ನೋಡೋದಾದ್ರೆ, ಮೊದಲನೇ ದಿನ ಅಂದರೆ ಗುರುವಾರ ಅರವತ್ತೊಂದು ಪಾಯಿಂಟ್ ಎಂಟು ಐದು ಕೋಟಿ ಹಾಗೂ ಎರಡನೇ ದಿನ ಶುಕ್ರವಾರ ನಲವತ್ತೈದು ಪಾಯಿಂಟ್ ನಾಲ್ಕು ಸೊನ್ನೆ ಕೋಟಿ, ಇನ್ನು ಮೂರನೇ ದಿನ ಶನಿವಾರ ಐವತ್ತೈದು ಕೋಟಿ, ನಾಲ್ಕನೇ ದಿನ ಭಾನುವಾರ ಅರವತ್ತ್ಮೂರು ಕೋಟಿ ಮತ್ತು ಐದನೇ ದಿನ ಸೋಮವಾರ ಮೂವತ್ತೊಂದು ಪಾಯಿಂಟ್ ಐದು ಝೀರೋ ಕೋಟಿ. ಹೌದು, ವೀಕ್ ಡೇಸಲ್ಲಿ ಸ್ವಲ್ಪ ಜನರು ಕೆಲಸಕ್ಕೆ ತೆರಳುವುದರಿಂದ ಕಲೆಕ್ಷನ್ ಸ್ವಲ್ಪ ಕಡಿಮೆ ಆಗಬಹುದು. ಇನ್ನು ಆರನೇ ದಿನ ಮಂಗಳವಾರ ಮೂವತ್ನಾಲ್ಕು ಪಾಯಿಂಟ್ ಎರಡು ಐದು ಕೋಟಿ. ಇನ್ನು ಏಳನೇ ದಿನ ಬುಧವಾರ ಇಪ್ಪತ್ತೈದು ಕೋಟಿ ಕಲೆಕ್ಷನ್ ಮಾಡಿದೆ. ಒಟ್ಟು ಏಳು ದಿನದ ಗಳಿಕೆ ಸುಮಾರು ಮುನ್ನೂರ ಹದಿನಾರು ಕೋಟಿ ಆಗಿದೆ ಎಂದು ಅಂದಾಜಿಸಬಹುದು. ಒಟ್ಟಾರೆ ಕನ್ನಡ ಚಿತ್ರರಂಗದಲ್ಲೇ ಅತಿ ಹೆಚ್ಚು ಕಲೆಕ್ಷನ್ ಮಾಡಿದ ಪಟ್ಟಿಯಲ್ಲಿ ಕಾಂತಾರ ಚಾಪ್ಟರ್ ಒನ್ ಈಗ ಎರಡನೇ ಸ್ಥಾನದಲ್ಲಿ ಮುನ್ನುಗ್ಗುತ್ತಿದೆ. ಇದು ಕನ್ನಡ ಚಿತ್ರರಂಗಕ್ಕೆ ಒಂದು ಒಳ್ಳೆಯ ಶುಭ ಶಕುನ ಹಾಗೂ ಒಳ್ಳೆಯ ಖುಷಿಯ ಸುದ್ದಿ ಅಂದ್ರೆ ತಪ್ಪಾಗಲ್ಲ. ಈ ತರಹದ ಕನ್ನಡ ಚಿತ್ರರಂಗದ ಬೆಳವಣಿಗೆಯನ್ನ ನೋಡೋಕೆ ಸಿನಿ ಅಭಿಮಾನಿಗಳಿಗೂ ಮತ್ತು ಕನ್ನಡ ಚಿತ್ರರಂಗದಲ್ಲಿ ಕೆಲಸ ಮಾಡುವ ಎಲ್ಲ ಜನರಿಗೂ ಒಂದು ಒಳ್ಳೆಯ ಪಾಸಿಟಿವ್ ವೈಬ್ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಕಾಂತಾರ ಚಾಪ್ಟರ್ ಒನ್ ಚಿತ್ರವು ಕೆಜಿಎಫ್ ಚಾಪ್ಟರ್ ಟು ಚಿತ್ರದ ಗಳಿಕೆಯನ್ನ ಹಿಂದೆ ಹಾಕಿ ಇದು ಮೊದಲನೇ ಸ್ಥಾನದಲ್ಲಿ ಒಂದು ಸಾವಿರದ ಐದುನೂರು ಕೋಟಿ ಗಳಿಕೆ ಮಾಡುತ್ತಾ ಎಂದು ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಇದಾಗಿತ್ತು ಇಂದಿನ ಪ್ರಮುಖ ಸುದ್ದಿ. ಮತ್ತೊಂದು ಹೊಚ್ಚ ಹೊಸ ಸುದ್ದಿಯೊಂದಿಗೆ ಸಿಗೋಣ. ನಮಸ್ಕಾರಗಳು.